ನನ್ನ ಪ್ರೀತಿಯ ಕನ್ನಡ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು, ಜಸ್ಟ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಹತ್ರ ಬರ್ತಾ ಇದ್ದೇವೆ ರೀ. ಹಾಗಿದ್ರೆ ವರ್ಕ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಣ ರೀ.
ಕಟ್ ಮಾಡೋ ಮುಂದ ಇಲ್ಲಿ ಹೊಡಿಬಾರ್ದು ನಾವು ಕೊಯ್ತಾ ಅಲ್ಲಿ ಇದ್ರಿಲ್ಲ, ಇಲ್ಲಿ ಹೊಡಿಬೇಕು.
ಕೊಯ್ತಾನ ರೀ.
ನಡ್ಬರ್ಕ್ ಹೊಡೆದಂದ್ರ
4 ಗಣಿ 3 ಗಣಿ ಇಟ್ಟು ಕಟ್ ಮಾಡೋದು
ಈ ಸದ ಇಟ್ ಕಬ್ಬದ ನಾನು ಇಲ್ಲಿ ಒಂದ್ ಹೊಡೆದಿರ್ತಿ. ಈಗ ಇಟ್ಟು ಕೆಳಗ್ ಹೊಡೆಯಲ್ಲ, ಅಲ್ಲಿ ಇಟ್ಟು ಹೊಡೆದಿರ್ತಾನ. ಇಟ್ಟು ಹೊಡೆದು
ಬಾಬಾ ಬಾಬಾ ಬಾ, ಬೆಳಗ್ಗಿಂದ ವರ್ಕ್ ಮಾಡತ್ತೇನೆ ರೀ, ಮುಗಿತಾನೆ ಇಲ್ಲ. ಸ್ವಲ್ಪ ಶಾರ್ಟ್ ಬ್ರೇಕ್ ತೊಗೊಂಬಿಡೋಣ. ಆಚೆ ಕಡೆ ಮಳೆ ಬರ್ತಾಯಿದೆ, ವರ್ಕ್ ಮಾಡ್ತಾಯಿದ್ದೀನಿ. ಆಚೆ ಕಡೆ ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ. ವಾತಾವರಣ ಮಾತ್ರ ಸಿಕ್ಕಾಪಟ್ಟೆ ಕೂಲಾಗಿದೆ. ನಮ್ಮದು ಶಾರ್ಟ್ ಬ್ರೇಕ್ ಮುಗಿತ್ರೆ ಮತ್ತೆ ನಾವು ಇವಾಗ ಕಂಟಿನ್ಯೂ ಮಾಡಕ್ಕೆ ಹೋಗೋಣ.
ನಾಲ್ಕೇ ಗಣಿ ಈ ತರ ಬರ್ತದ. ಇದು ನಿನಗ 3 ವರ್ಷದ ಬೆಳೆ ಅಲ್ಲ, ಇದೇ ವರ್ಷ ಈ ತರ ಕುಂಡಿತು ಹಾಕೋತ್ ಹೋದ್ರಂದ್ರ ಒಬ್ಬೊಬ್ಬ ರೈತರು ಏನ್ ಮಾಡ್ತಾರೆ, ಎರಡನೇ ವರ್ಷಕ್ಕೆ ತೆಗೆದು ಬಿಡ್ತಾರ. ಅವ್ರಿಗೆ ಗೊತ್ತಾಗ್ತದೆ ನನಗ ಎರಡನೇ ವರ್ಷಕ್ಕೆ ಬರಲ್ಲ, ಮೂರನೇ ವರ್ಷಕ್ಕೆ ಬರಲ್ಲ, ನಾನು ತೆಗೆದು ಮತ್ತೊಂದು ತೊಗರಿ ಕಡಲೆ ಏನು ಜೋಳ ಇಲ್ಲಾಂದ್ರೆ ಉಳ್ಳಾಗಡ್ಡೆ ಹಾಕ್ಬೇಕು, ಅದರಿಂದ ಲಾಭ ತಗೋತೀನಿ ಅಂದ್ರೆ ಕಬ್ಬುಗಳು ತೆಗೆದ್ರೆ ನಮ್ಮ ಮುಂದೆ ಸ್ವಲ್ಪ ಆಗ್ತದೆ ರೈತ.
ತೆಗದಾರ್ರಿ.
ಆಲ್ಮೋಸ್ಟ್ ಫಸ್ಟ್ ಪಾರ್ಟ್ ಕಂಪ್ಲೀಟ್ ಆಯ್ತು ರೀ. ಒಂದ್ಸಲ ಇಂಟ್ರೋ ನೋಡಿ ಎಕ್ಸ್ಪೋರ್ಟ್ ಮಾಡಿಬಿಡೋಣ. ನಾವಿವಾಗ ಇಂಟ್ರೋ ರನ್ ಮಾಡ್ತಿದ್ದೇವೆ ರೀ. ಕಬ್ಬು ಬೆಳಿಬೇಕಂದ್ರ ಅದಕ್ಕೆ ಸೂಕ್ತವಾದ ಭೂಮಿ ಯಾವ್ದು? ಕಬ್ಬನ್ನ ನಾವು ಬೆಳಿಬೇಕಂತಂದ್ರ ಮಣ್ಣಿನ ಪರೀಕ್ಷೆ ಏನಾದ್ರು ನಡೀತೈತಿಲ್ಲ? ಕಬ್ಬನ್ನ ನಾವು ಬಿತ್ತನೆ ಮಾಡಕ್ಕಿಂತ ಪೂರ್ವದಲ್ಲಿ ಭೂಮಿನ ಯಾವ ತರ ರೆಡಿ ಮಾಡ್ಕೋಬೇಕು? ಸಾವಯವ ಗೊಬ್ಬರಗಳನ್ನ ಭೂಮಿನ ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ ಯೂಸ್ ಮಾಡ್ಕೊಳ್ತಾರ, ಯಾವ ಟೈಮಲ್ಲಿ ಯೂಸ್ ಮಾಡ್ತಾರೆ? ನೀರಿನ ಪ್ರಮಾಣ ಕಡಿಮೆ ಇರ್ತೈತೆ, ಅಂತ ಸ್ಥಳಗಳಲ್ಲಿ ಕಬ್ಬನ್ನ ಬೆಳಿಬಹುದಾ? ಕಬ್ಬಿನ ಬೀಜಗಳನ್ನ ಯಾವ ರೀತಿ ನಾವು ಸೆಲೆಕ್ಷನ್ ಮಾಡ್ಕೋಬೇಕು? ಬಿತ್ತನೆ ಮಾಡ್ಬೇಕಂತಂದ್ರ ಯಾವ ತರಹದ ಕಬ್ಬಿನ ಜಾತಿನ ಆಯ್ಕೆ ಮಾಡ್ಬೇಕು?
ಆ ಬೀಜ ಹಚ್ಚಕರ ಅವಧಿ ಕಮ್ಮಿ ಇರ್ಬೇಕ್ರಿ. ಅದಕ್ಕ ಹಚ್ಚ ಬೀಜಿಂದು ಅವಧಿ ಹೆಚ್ಚಿರ್ಬಾರ್ದು.
ಈ ತರ ನಾಲ್ಕೈದು ತಳಿಗಳು ಕಬ್ಬು ಅದಾವ.
4-5 ತರದಾಗ ನಮ್ಮ ಈ ಸದ್ದ 265 ಚಲೋ ಅನ್ಸ್ಯದ.
65 ಮತ್ತು 8005 ಚಲೋ ಅನ್ಸದ ಯಾಕಂದ್ರ
ಏಕ್ ನಂಬರ್ ಅನ್ಸ್ಯದ ಬೆಳಿ.
ಕಬ್ಬನ್ನ ಬಿತ್ತನೆ ಮಾಡಿದಾದ್ಮೇಲೆ ಬಿತ್ತನೆ ಮಾಡಿದ ಸಮಯದಿಂದ ಕಟಾವು ಬರುವವರೆಗೆ ನಾವು ಕಬ್ಬಿಗೆ ಎಷ್ಟು ಬಾರಿ ನೀರು ಕೊಡ್ಬೇಕು? ನಾವಿವಾಗ ಕಬ್ಬು ಬೆಳೆ ಹತ್ರ ಬಂದಿದ್ದೀವಿ.
ಪರ್ಫೆಕ್ಟ್.
ಇದ್ರ ಬಗ್ಗೆ ಸಂಪೂರ್ಣವಾದ
ಎಕ್ಸ್ಪೋರ್ಟ್ ಮಾಡಿಬಿಡೋಣ್ರಿ. ಎಕ್ಸ್ಪೋರ್ಟ್ ಮಾಡ್ರಿ ಫೈಲ್. ಇವಾಗ ಫೈಲ್ ಎಕ್ಸ್ಪೋರ್ಟ್ ಆಗ್ತಿದೆ. ಪರ್ಫೆಕ್ಟ್. ನಾವಿವಾಗ ತಮ್ನೇಲ್ ಕ್ರಿಯೇಟ್ ಮಾಡೋಣ್ರಿ. ಆಲ್ಮೋಸ್ಟ್ ವರ್ಕ್ ಕಂಪ್ಲೀಟ್ ಆಗಿದೆ ರೀ. ನಮ್ದು SSDಗೆ ಇಂಪೋರ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಕಾಪಿ ಮಾಡ್ತಿದ್ದೀವಿ ನಮ್ದು ಮೇನ್ ಡೆಸ್ಕ್ಟಾಪಿಗೆ. ಕಾಪಿ ಮಾಡ್ಕೊಂಡಾದ್ಮೇಲೆ ಯೂಟ್ಯೂಬ್ ಅಪ್ಲೋಡ್ ಮಾಡೋಣ್ರಿ. ಇವಾಗ ಊಟ ಇಲ್ಲಿ ನೋಡ್ರಿ, ತುಂಬ ಹೊತ್ತಾಯ್ತು. ಟೈಮ್ ಇವಾಗ 5 ಗಂಟೆ ಆಗಿದೆ ರೀ. ಯಾಕಂದ್ರೆ ಇದು ಪ್ರಾಜೆಕ್ಟ್ ಭಾಳ ಅಂದ್ರೆ ಭಾಳ ಡಿಲೇ ಆಗ್ತಿತ್ತು. ಅದ್ರ ಸಂಬಂಧ ಇದು ಮುಗಿಸೇ ಬಿಡೋದು. ಪಾರ್ಟ್ 1 ಪಾರ್ಟ್ 2 ಮುಗಿಬೇಕು ರೀ. ಪಾರ್ಟ್ 1 ಅಂತ ಅಪ್ಲೋಡ್ ಮಾಡ್ತಾನೆ, ಪಾರ್ಟ್ 2 100% ಇಲ್ಲ 90% ಅದು ಕಂಪ್ಲೀಟ್ ಆಗಬೇಕು ಇವತ್ತು. ಕಂಪ್ಲೀಟಾಗಿ ನಾಳೆ ಅಪ್ಲೋಡ್ ಮಾಡ್ಬೇಕು ರೀ. ಇಲ್ಲ ಅಂತಂದರೆ ಇದು ಡ್ರ್ಯಾಗ್ ಆಗ್ತಾನೇ ಇದೆ. ಆ್ಯಕ್ಚುಲಿ ನಮ್ಮ ಡೆಡ್ಲೈನ್ 14th ಇತ್ತು. ಕೆಲವು ಸಮಸ್ಯೆಗಳ ಕಾರಣ ಎಕ್ಸ್ಟೆಂಡ್ ಆಗ್ತಾನೇ ಬರ್ತಾಯಿದೆ. ಫೈನಲಿ ನಾವು ಅಪ್ಲೋಡ್ ಕೊಟ್ಟಾಯ್ತು ರೀ. 46 ಮಿನಿಟ್ಸ್ ತೋರಿಸ್ತಾ ಇದೆ ಅಪ್ಲೋಡ್ ಆಗೋಕ್ಕೆ.
20 ಎಕರೆ ಹೊಲ ಅದ. 20 ಎಕರೆ ಹೊಲ ನಾವು ಇಲ್ಲೇ ಒಯ್ದು ಉಣಸ್ರು ಅದು ಉಣ್ತದ.
ಉಂಟದ.
ಆದ್ರ ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಲೈನ್ ಹೋಗ್ತದ ದಿನ. ಇದು ವ್ಯತ್ಯಾಸ ಬರ್ತದೆ.
ಎಲ್ಲ ಒಂದೇ ಜಾಗನಾಗ ನೀರ್ ಉಣ್ಕೋತ ಇದನ್ನ ಅವಾಯ್ಡ್ ಮಾಡಾಕ ನಮಗೂ ಬಹಳ ಕ್ವಿಕ್ ಅನುಕೂಲ ಆಗತ್ತೆ.
ಅದಕ್ ಅಲ್ಲಿ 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 TMC ಇದೆ ಅಲ್ಲಿ.
ಇಲ್ಲಿ ನೀರ್ ಬರ್ಲತ್ತದ ಅನ್ನೋ ರೀತಿಲಿ ಅಲ್ಲೆಲ್ಲಿ ಮಾಡ್ಕೋತ ಹೋಗ್ತೇವೆ.
ಹಾ.
ಅನುಕೂಲ ತಕ್ಕಂಗ ಇದು ಇಷ್ಟೇ ಮಾಡ್ಬೇಕಂತ ವಿಚಾರ ಇಲ್ಲ.
ಕೆಲವೊಬ್ಬರ ಕಡೆ 20 ಎಕರೆದ ಒಂದ್ ಪಟ್ಟಿ ಇರ್ತೈತಿ, 30 ಎಕರೆದ ಒಂದ್ ಪಟ್ಟಿ ಇರ್ತೈತೆ.
ಬರಬರ.
ಇವಾಗ.
ಬಾ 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 ಬಾ. ಬೆಳಗ್ಗೆಯಿಂದ ಮಾಡ್ತೀನಿ ನೋಡ್ರಿ, ಬೇರೆ ಕೆಲಸನೇ ಮಾಡಲ್ಲ. ಇವತ್ತು ಫುಲ್ ಡೇ ಎಡಿಟಿಂಗ್ ಮಾಡೇನೆ. ಟೈಮ್ ಇವಾಗ ರಾತ್ರಿ 9:40. ಫಸ್ಟ್ ಪಾರ್ಟ್ ಅಂತೂ ಕಂಪ್ಲೀಟ್ ಮಾಡಿ ಅಪ್ಲೋಡ್ ಮಾಡಾಗಿದ್ದೆ ರೀ. ಸೆಕೆಂಡ್ ಪಾರ್ಟ್ ರನ್ನಿಂಗ್ ಇದೆ, ಇನ್ನೂ ಸ್ವಲ್ಪ ವರ್ಕ್ ಪೆಂಡಿಂಗ್ ಇದೆ. ಆಲ್ಮೋಸ್ಟ್ ಆಲ್ ಇವತ್ತು ಮುಗ್ಸೋಕೆ ಪ್ರಯತ್ನ ಮಾಡೋಣ ರೀ. ಊಟಕ್ಕೆ ಹೋಗೋಣ. ಸಂಜೆ ಸ್ನ್ಯಾಕ್ಸ್ ಇಲ್ಲ, ಮಧ್ಯಾಹ್ನವೂ ಊಟ ಇಲ್ಲ ನೋಡಿರಿ. ಕಂಟಿನ್ಯೂಸ್ ವರ್ಕ್ ಮಾಡ್ತಾ ಕೂತಿದ್ದೆ. Thank you so much for watching. Stay tune for the new vlog. ಎಂದಿನಂತೆ ಇವತ್ತಿನ ವ್ಲಾಗು ನಾವು ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.